ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿ. ಕನ್ನಡಿಗನಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾರಿಸು ಕನ್ನಡ ಡಿಂಡಿಮ, ಓ ಕರ್ನಾಟಕ ಹೃದಯ ಶಿವ. ಜೈ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಕನ್ನಡಕ್ಕೆ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎನ್ನುವ ಕನ್ನಡ ಭಾಷೆ ನುಡಿ ಕುರಿತು ಈ ಸಾಲುಗಳು ನಮಗೆ ನಿರಂತರವಾಗಿ ನೆನಪಿರುವಂಥ ಮಹತ್ವ ಕಾರ್ಯವನ್ನು ಮಾಡಿದ ಜ್ಞಾನಪೀಠ ಪುರಸ್ಕೃತರಾದ ಕರ್ನಾಟಕದ ಶ್ರೇಷ್ಠ ಕವಿ, ಕಾದಂಬರಿಕಾರ್, ವಿಶ್ವಮಾನವ ಎಂದು ಕರೆಸಿಕೊಳ್ಳುವ ಕುವೆಂಪು ಅವರ ಹುಟ್ಟುಹಬ್ಬವನ್ನು ನಾವುಗಳು ಇಂದು ವಿಶ್ವ ಮಾನವ ದಿನಾಚರಣೆ ಎಂದು ಆಚರಣೆ ಮಾಡಲಾಗುತ್ತದೆ. ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ರಾಯಚೂರು ತಾಲೂಕಿನ ಸರ್ಕಾರಿ ಪ್ರೌಢಶಾಲೆ ಉಡುಮಗಲ್ ಖಾನಾಪುರ್ನಲ್ಲಿ ಕುವೆಂಪು ಅವರ ಹುಟ್ಟುಹಬ್ಬದ ಅಂಗವಾಗಿ ವಿಶ್ವ ಮಾನವನ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕುವೆಂಪು ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮತ್ತು ಪುಷ್ಪಾರ್ಪಣೆಯ ನಂತರ ಶಾಲೆಯ ಕನ್ನಡ ಮತ್ತು ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದರ್ ಮಾತನಾಡಿದರು. ಮುಂದುವರೆದು ಮಾತನಾಡುತ್ತಾ, ಕುವೆಂಪು ಅವರು ಡಿಸೆಂಬರ್ ಇಪ್ಪತ್ತೊಂಬತ್ತು ಹತ್ತೊಂಬತ್ ನೂರ ನಾಲ್ಕರಲ್ಲಿ ಸೀತಮ್ಮ ಮತ್ತು ವೆಂಕಟಪ್ಪನವರ ದಂಪತಿಗಳ ಪುತ್ರನಾಗಿ ಜನಿಸಿದರು. ಇವರಿಗೆ ಹೇಮಾವತಿಯವರು ಬಾಳ ಸಂಗಾತಿಯಾಗಿ ಇದ್ದರು. ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇಂದು ಕಲಾ ತಾರಣಿ ಮಕ್ಕಳೇ ಇದ್ದರು. ಇವರಿಗೆ ಹತ್ತೊಂಬತ್ ನೂರ ತೊಂಬತ್ತೆರಡರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ, ಹತ್ತೊಂಬತ್ ನೂರ ಎಂಬತ್ತೆಂಟರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿ, ಹತ್ತೊಂಬತ್ ನೂರ ಅರವತ್ತೇಳರಲ್ಲಿ ಜ್ಞಾನಪೀಠ ಪ್ರಶಸ್ತಿ, ಹತ್ತೊಂಬತ್ ನೂರ ಐವತ್ತೆಂಟರಲ್ಲಿ ಪದ್ಮಭೂಷಣ ಪ್ರಶಸ್ತಿ, ಹತ್ತೊಂಬತ್ ನೂರ ಐವತ್ತೈದರಲ್ಲಿ ಕೇಂದ್ರ ಅಕಾಡೆಮಿಯ ಪ್ರಶಸ್ತಿ. ಜೊತೆಗೆ ಇವರ ರಾಮಾಯಣ ದರ್ಶನಂ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿರುವುದು ಅವರು ಮಾಡಿದ ಸಾಹಿತ್ಯ ಕೇಂದ್ರದಲ್ಲಿಯ ಸಾಧನೆ ಕೈಗನ್ನಡಿಯಾಗಿದೆ. ಎರಡ್ ಸಾವಿರದ ಹದಿನೈದರಿಂದ ಕುವೆಂಪು ಅವರ ಹುಟ್ಟುಹಬ್ಬವನ್ನು ವಿಶ್ವ ಮಾನವ ದಿನಾಚರಣೆ ಎಂದು ಕರ್ನಾಟಕ ಸರ್ಕಾರ ಆಚರಣೆ ಕರೆ ಕೊಟ್ಟಿತು. ಸಾಹಿತ್ಯ ಕ್ಷೇತ್ರದಲ್ಲಿ ಅವರ ಕೊಡುಗೆ ಅಪಾರವಾದ ಎಂದು ಡಾಕ್ಟರ್ ಬಿರಾದರ್ ಹೇಳಿದರು. ಕುಮಾರಿ ಮೇಘನ ಸ್ವಾಗತಿಸಿದರು. ಕುಮಾರಿ ಸಿಂಧು ಮಂಡಿಸಿದಳು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕ ವೃಂದದವರಾದ ಶಿವಲೀಲಾ, ವೀಣಾ ಕುಲಕರ್ಣಿ, ಸಾವಿತ್ರಿ, ಪದ್ಮಾವತಿ ಹಾಗೂ ವಿವಿಧ ತರಗತಿಯ ವಿದ್ಯಾರ್ಥಿಗಳು ಹಾಗೂ ಶಾಲಾ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಶಾಲೆಯಲ್ಲಿ ವಿಶ್ವ ಮಾನವನ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತದೆ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡವಾಗಿರು, ಕನ್ನಡಕ್ಕೆ ನೀ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುವುದು ಎನ್ನುವಂತ ನಾನುಡಿಯನ್ನ ಮತ್ತು ಕನ್ನಡದ ಕುರಿತು ಮಾತಾಡಿದಂತ ಮೊದಲ ಕವಿ ಯಾರಂದ್ರೆ ಅದು ಕುವೆಂಪು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ವಿಶೇಷವಾಗಿ ದ ರಾ ಬೇಂದ್ರೆ ನಿಮ್ಗೆ ಗೊತ್ತಿರಬೇಕು. ಅಂತ ವ್ಯಕ್ತಿಗಳು ಇವತ್ತ ಕುವೆಂಪು ಅವರನ್ನ ಕುರಿತು ಜಗದ ಕವಿ, ಯುಗದ ಕವಿ ಅಂತ ಕರೆದಾರ. ಅಷ್ಟು ಸರಳವಾಗಿ ಅವರು ಕರೆಯವರಲ್ಲ, ಅಂದ್ರೆ ಅಷ್ಟು ಜ್ಞಾನವನ್ನು ಹೊಂದಿರುವಂತ ವ್ಯಕ್ತಿ. ಅಂಥವರ ಹುಟ್ಟುಹಬ್ಬ ವಿಶೇಷವಾಗಿ ಕನ್ನಡಕ್ಕೆ ಮೊದಲ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟವರು ಯಾರಂದ್ರೆ ಅದು ಕುವೆಂಪು ಅವರು. ನಮಗೆ ಹೆಮ್ಮೆಯ ವಿಷಯವಾಗಿದೆ. ಜೊತೆಗೆ ಕನ್ನಡಿಗರಾದಂಥ ನಾವು ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಬಹುಶಃ ಅವರು ಕುವೆಂಪು ನೋಡ್ತಾ ಇದ್ರೆ ಇನ್ನೂ ನೋಡುವಂತ ಆಸೆ. ಅಂತ ಸಂದರ್ಭದಲ್ಲಿ ಸಾಹಿತ್ಯಕ್ಕೆ ಕೃಷಿಯನ್ನ ಮಾಡುವಂತ ದಿಟ್ಟವಾದ ಹೆಜ್ಜೆ ಇಟ್ಟವರು ಕುವೆಂಪು ಅವರು. ಜೊತೆಗೆ ಅವರು ಬರೆದಿರುವಂತ ಕಾದಂಬರಿ, ಕವಿತೆಗಳು, ವಿಶೇಷವಾಗಿ ಅವರ ಹಲವಾರು ಕತೆ, ಕಾದಂಬರಿ ಮತ್ತು ಇವತ್ತ ನಿರ್ದೇಶನಗಳಾಗಿವೆ, ನಾಟಕಗಳಾಗಿವೆ. ಅಂಥವರ ಜೀವನ ಚರಿತ್ರೆಯನ್ನ ವಿಶೇಷವಾಗಿ ಕುವೆಂಪು ಅವರೊಬ್ಬ ವ್ಯಕ್ತಿಯಲ್ಲ, ನಮ್ಮ ಕನ್ನಡದ ಒಂದು ಶಕ್ತಿ. ಆ ಶಕ್ತಿಯ ವಿಚಾರಗಳನ್ನ ಹಂಚಿಕೊಳ್ಳುವ ಸಲುವಾಗಿ ಕರ್ನಾಟಕ ಘನ ಸರ್ಕಾರ ಎರಡು ಸಾವಿರದ ಹದಿನೈದರಲ್ಲಿ ಅವರ ನೂರ ಹನ್ನೊಂದನೆಯ ಒಂದು ಹುಟ್ಟುಹಬ್ಬದ ಅಂಗವಾಗಿ ವಿಶ್ವ ಮಾನವ ದಿನಾಚರಣೆ ಅಂತ ಆಚರಣೆ ಮಾಡಲಾಗುತ್ತದೆ. ಯಾಕಂದ್ರೆ ನಾವೆಲ್ಲರೂ ವಿಶ್ವ ಕುಟುಂಬದ ಸದಸ್ಯರು. ನಮಗೆ ಜಾತಿ, ಧರ್ಮ, ಪಂಗಡ, ವರ್ಗ ಅದ್ಯಾವುದೂ ಬೇಡ. ಅದ್ಯಾವುದನ್ನು ಬಿಟ್ಟು ನಾವು ಮಾನವದ ಜನಾಂಗವನ್ನ ಒಂದು ಎನ್ನುವಂತ ಪರಿಕಲ್ಪನೆ ಇಟ್ಟುಕೊಂಡು ಅವರು ಸಾಹಿತ್ಯವನ್ನು ಬರೆದಿದ್ದಾರೆ, ಅವರ ಕವಿತೆಗಳನ್ನು ಬರೆದಿದ್ದಾರೆ. ಬಹುಶಃ ತಮಗೆಲ್ಲ ಗೊತ್ತಿರಬೇಕು, ಅವರು ಬರೆದಿರುವಂತ ನಾಡಗೀತೆ ಜೈ ಭಾರತ ಜನನಿಯ.